ನೀವು ಆಡಿಷನ್ಗೆ ಹೋದಾಗ ಎಲ್ಲೂ ಕೂಡ ತಂದೆ ಹೆಸರೇ ಹೇಳಲ್ಲ.
ಏನಕ್ಕೆ ಬಳಸೋಣ, ಏನಾದ್ರು ಉಪಯೋಗ ಆಗಂಗಿದ್ರು ನಾನು ಬಳಸಲ್ಲ. ನನ್ನ ಕಲೆ ಮೇಲೆ ನನಗೆ ನಂಬಿಕೆ ಇದೆ, ಸುಮ್ಮನೆ ಅನ್ನೆಸೆಸರಿಯಾಗಿ ನಮ್ಮ ಅಪ್ಪನ ಹೆಸರು ಬಳಸೋದು ಬೇಡ ಅಂತ.
ರಿತ್ವಿಕ್ ಅಪ್ಪ ಅವರು ಅಂತ ಅನ್ಸ್ಬೇಕು, ಆ ಥರದ
ಎಸ್, ಅವ್ರ ರೋಲ್ಗೆ ಸಿಕ್ಸ್ ಪ್ಯಾಕ್ ಒಳ್ಳೆ ರಿಪ್ಡ್ ಬಾಡಿ ಇರಬೇಕು.
ಹ್ಮ್
ನಾನು ಹೊಟ್ಟೆ ಬಿಟ್ಕೊಂಡು ಹೋಗಿದ್ದೀನಿ ನೋಡಿ, ಹಣೆ ಬರ ಅಥವಾ ಲಕ್ಕು ಅಥವಾ ಏನಂತಾರೋ ಗೊತ್ತಿಲ್ಲ. ಹೌದಾ, ಮಾಡಲ್ವ ನೀವು, ಸರಿ ರಿತ್ವಿಕ್ ಹಾಕೊಳ್ಳಿ ಅಂದ್ಬಿಟ್ಟು ಹಂಗೆ ಫೈನಲ್ ಆಗಿದ್ದು ನಾನು. ಬಟ್ ಒಂದು ವಾರದಲ್ಲಿ I proved them wrong sir.
ಅಷ್ಟೊಂದು ಸದ್ದು ಮಾಡುತ್ತೆ ಅಂತ ಅನಿಸ್ತಾ ನಿಮಗೆ?
ಅಂದರೆ ಆ ಹೆಸರಿಗೊಂದು ತಾಕತ್ತಿದೆಯಲ್ಲ, ಬಟ್ ನಮ್ಮ ಸೀರಿಯಲ್ನ ಗಂಡು ಮಕ್ಳು ನೋಡೋಕೆ ಶುರು ಮಾಡಿದ್ರು.
Ramachaari ಆ ಪಾತ್ರ ರಿಯಲ್ ಲೈಫಿಗೆ ಏನಾದರೂ ಹತ್ರ ಅನ್ಸುತ್ತಾ?
ಅಷ್ಟು ಒಳ್ಳೆಯವನಾಗಿರೋಕೆ ಯಾರ ಕೈಲೂ ಆಗಲ್ಲ ಅನ್ಸುತ್ತೆ.
ತೃಪ್ತಿ ಅನ್ನೋ ಸಿಕ್ತಾ?
ಈ ಜನ್ಮ ಸಾರಲ್ಲ ತೃಪ್ತಿಗೆ. ಈಗ Ramachaari ಅನ್ನೋದು ನಾನು ಒಂದು ಪರ್ಸೆಂಟ್ ತೋರಿಸಿದ್ದೀನಿ ಅಷ್ಟೇ.
ಹ್ಮ್ ರಂಗಭೂಮಿ ಅಥವಾ ಕಿರುತೆರೆ?
ಅಂದರೆ ಇಲ್ಲಿ ತಪ್ಪು ಮಾಡಿದ್ರೆ ತಿದ್ಕೊಳಕ್ ಅವಕಾಶ ಇದೆ, ಅಲ್ಲಿ ತಿದ್ಕೊಳಕ್ ಅವಕಾಶನೇ ಇಲ್ಲ.
ಕರೆಕ್ಟ್. ರಿತ್ವಿಕ್ಕಿಗೆ ಒಂದು ತುಂಬ ಅದು ಆಟಿಟ್ಯೂಡ್ ಅನ್ಬೇಕೋ ಏನೋ ಗೊತ್ತಿಲ್ಲ, ನಾನು ಕೇಳ್ಪಟ್ಟಿದ್ದು ತಂದೆ ಅಷ್ಟು ದೊಡ್ಡ ಡೈರೆಕ್ಟ್ರು, ನ್ಯಾಷನಲ್ ಅವಾರ್ಡ್ ವಿನ್ನರ್ ಎಲ್ಲ, ಅದ್ರ ಮೇಲೆ ಸಿನಿಮಾ ಅಂದರೆ ಅವರಿಗೆ ನಮ್ಮ ಸಿನಿಮಾ ರಂಗದಲ್ಲಿ ಸಾಕಷ್ಟು ಜನ ಶಿಷ್ಯಂದರು ಕೂಡ ಇದ್ದಾರೆ. ನೀವು ಆಡಿಷನ್ಗೆ ಹೋದಾಗ ಎಲ್ಲೂ ಕೂಡ ತಂದೆ ತಂದೆ ಹೆಸರೇ ಹೇಳಲ್ಲ, ನಾನು ಇಂಥವ್ರ ಮಗ ಅಂತ. ಯಾಕೆ ಹೇಳ್ಬಾರ್ದು ಅಂತ ಏನಾರು ಇತ್ತಾ?
ಇಲ್ಲ, ಹೇಳಬಾರ್ದು ಅಂತಲ್ಲ ಸರ್, ಏನಕ್ಕೆ ಬಳಸೋಣ?
ಹ್ಞೂ
ಈಗ ಅದನ್ನು ಬಳಸಿ ನನಗೇನಾದ್ರು ಉಪಯೋಗ ಆಗಂಗಿದ್ರು ನಾನು ಬಳಸಲ್ಲ.
ಓಕೆ.
ಯಾಕಂದರೆ ನನಗೆ ನನ್ನ ಸ್ಟಫ್ ನನ್ನ ನನ್ನ ಸ್ಟಫ್ ಏನು ಅಂತ ಗೊತ್ತು, ನನ್ನ ಕಲೆ ಮೇಲೆ ನನಗೆ ನಂಬಿಕೆ ಇದೆ.
ಹ್ಞೂ ಹ್ಞೂ
ಸೊ ನನ್ನ ಕ್ಯಾಲಿಬರ್ ಏನು ಅಂತ ಗೊತ್ತಿರುವಾಗ ಸುಮ್ಮನೆ ಅನ್ನೆಸೆಸರಿಯಾಗಿ ನಮ್ಮ ಅಪ್ಪನ ಹೆಸರು ಬಳಸೋದು ಬೇಡ ಅಂತ ನಾನು ಅದನ್ನ ಬಳಸಲಿಲ್ಲ.
ಹ್ಞೂ
ಆ್ಯಕ್ಚುಲಿ ಅವರು ಹೇಳಿದ್ರು, ಏಯ್ ನೀನು ಬಳಸ್ಬೇಕು ಕಣೋ, ನೀನು ಹೇಳಿದ್ರೆ ಬೇಗ ಆಡಿಷನ್, ನೀನು ಆಡಿಷನ್ನು ಮಾಡ್ತಾ ಇರಲಿಲ್ಲ, ಸೆಲೆಕ್ಟ್ ಮಾಡಿಬಿಡುವೆ ಅಂದರು.
ಅನ್ನೋರು.
ಬಟ್ ಬೇಡ ನಂಗದು ಬೇಡ.
ನಿಮಗೆ ಅದು ಬೇಕಿರಲಿಲ್ಲ.
ಯಾಕಂದರೆ ನಾನು ನಂಬಿರೋದಷ್ಟೇ ಸರ್, ಶ್ರಮ, ಹಾರ್ಡ್ ವರ್ಕ್.
ಹ್ಞೂ ಹ್ಞೂ
ಯಾಕಂದ್ರೆ ಅಷ್ಟು ವರ್ಷ ನಾನು ಶ್ರಮ ಹಾಕಿದ್ದೆ, ನನಗೆ ಇದರಲ್ಲಿ ಆಡಿಷನಲ್ಲಿ ಹಿಂಗೆ ಕ್ರ್ಯಾಕ್ ಮಾಡೋಣ ಅಂತ.
ಅಪ್ಪನ ಬ್ರ್ಯಾಂಡ್ ಬೇಡ ಅಂತ ನೀವು.
ಹಾಂ ಬೇಡ, ಅವ್ರು ಬೇಕಾದಾಗ ಕರೆಕ್ಟ್ ಟೈಮಲ್ಲಿ ಬಳಸ್ಕೊಳ್ಳೋಣ, ಬಟ್ ಇದಕ್ಕೆಲ್ಲ ಬೇಡ.
ಹ್ಞೂ ನಿಜ ನಿಜ.
Because ನನಗೆ ನನ್ನ ಕ್ಯಾಲಿಬರ್, ನನ್ನ ಆ್ಯಕ್ಟಿಂಗ್ ಮೇಲೆ ನನಗೆ ನನಗೆ ನಂಬಿಕೆ ಇದೆಯಲ್ಲ.
ಹ್ಞೂ ಹ್ಞೂ ಸೊ ರಿತ್ವಿಕ್ ಅಪ್ಪ ಅವರು ಅಂತ ಅನ್ಸ್ಬೇಕು, ಆ ಥರದ್ದು ಅದು ಆಗಿದೆಯಲ್ಲ ಈಗ,
ಎಸ್, ಹೌದು ಹೌದು, ಅವ್ರಿಗೂ ಖುಷಿ ಇದೆ ಅದ್ರ ಬಗ್ಗೆ, ನನಗೂ ಖುಷಿ ಇದೆ.
ನಿಮಗೂ ಖುಷಿ ಇದೆ. ಸೊ ಆಡಿಷನಲ್ಲಿ ಎಲ್ಲ ಆದಾಗ ನಿಮಗೆ ರಾಮ್ಜಿನೇ ಹೇಳ್ತಾರೆ ನೀನು ಯಾಕೆ ಹೇಳಿಲ್ಲ ಅಂತ.
ಹ್ಞೂ
ಆದರೆ ಮೂರು ಜನ ಸೆಲೆಕ್ಟ್ ಆಗಿರ್ತಾರೆ, ಇಬ್ಬರು ನಿಮ್ಮ ಜೊತೆಗೆ, ನೋಡಿ ಈಗ ಇಬ್ಬರು ರೆಡಿ ಇದ್ದಾರೆ ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಅವಾಗ ಅನ್ಸಿದ್ದೇನೆ ನಿಮಗೆ? ಆಗಲೂ ಕೂಡ ಅದೇ ಮಾತು ಹೇಳಿದ್ರಿ ನೀವು.
ಹೌದು ಸರ್. ಮುಹೂರ್ತದ ದಿನಾನೂ ಇಬ್ಬರಿದ್ರು ಸರ್, ನನ್ನ ಜೊತೆಗೆ ಇಬ್ಬರಿದ್ರು.
ಹ್ಞೂ ಇನ್ನೂ ಕನ್ ಓಕೆ.
ಮುಹೂರ್ತ ಮಾಡ್ತಾ ಇದ್ದಾರೆ, ಕ್ಲ್ಯಾಪ್ ಆಗಿ ಫಸ್ಟ್ ಸೀನ್ ರೋಲ್ ಆಗಿ ಪೂಜೆ ನಡೆದೋಗಿದೆ, ಇಬ್ಬರಿದ್ದಾರೆ ಇನ್ನು.
ಹ್ಞೂ ಹ್ಞೂ ಗೊತ್ತಿಲ್ಲ.
ನಾನು ಹೀರೋನ ಇಲ್ವಾ ಗೊತ್ತಿಲ್ಲ. ಅವ್ರಿಗೆ ಒಂದು ಸಿಕ್ಸ್ ಪ್ಯಾಕ್ ಇರೋ ಒಂದು ಒಳ್ಳೆ ಹುಡುಗ ಬೇಕಿತ್ತು.
ಓಕೆ.
ಅವ್ರ ರೋಲ್ಗೆ ಸಿಕ್ಸ್ ಪ್ಯಾಕ್ ಒಳ್ಳೆ ರಿಪ್ಡ್ ಬಾಡಿ ಇರಬೇಕು.
ಹ್ಞೂ ಹ್ಞೂ
ನಾನು ಹೊಟ್ಟೆ ಬಿಟ್ಕೊಂಡು ಹೋಗಿದ್ದೀನಿ. ಹಂಗೂ ಟೈಮ್ ಕೊಟ್ಟರು ನನಗೆ, ಮೂರು ತಿಂಗಳು ಕೊಟ್ಟರು. ಮೂರು ತಿಂಗಳಲ್ಲಿ ಸಣ್ಣ ಆಗು, ಹಾಂ ದಪ್ಪ ಇದ್ದೆ, ಮೂರು ತಿಂಗಳಲ್ಲಿ ಸಣ್ಣ ಆಗು, ನಿಂಗೆ ಕೊಡ್ತೀನಿ ರೋಲ್ನ ಅಂತ.
ಸಿಕ್ಕಾಪಟ್ಟೆ ಹ್ಞೂ ದಪ್ಪ ಇದ್ರಿ ಇವಾಗ. ಹ್ಞೂ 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 ಹ್ಞೂ
ಹಗ್ಲು ರಾತ್ರಿ ಬೆಳಗ್ಗೆ ಸಂಜೆ ನೋಡಿದೆ, ನಿದ್ದೆ ನೋಡಿದೆ, ಜಿಮ್ಗೆ ಹೋಗಿ ಫುಲ್ ಹೊಟ್ಟೆ ಸಣ್ಣ ಮಾಡ್ಕೊಂಡು ಬಂದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವ್ರಿಗೆ ಆ ಪ್ಯಾಕ್ಗಳು ಕಾಣಬೇಕು.
ಕಾಣಬೇಕು. ಓಕೆ.
ಸರಿ, ಏನಾಯಿತು, ನನಗೆ ಅವತ್ತು ನಂಬಿಕೆನೇ ಇಲ್ಲ ಸಿಗುತ್ತಾ ಇದು ಇಲ್ವಾ ಅಂತ.
ಹ್ಞೂ ಹ್ಞೂ ಏನು ಹ್ಞೂ
ನಾನು ಸುಮ್ಮನೆ ಆಡಿಷನ್ನು ಅಥವಾ ಒಂದು ಮುಹೂರ್ತ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೋಗಿದ್ದೆ ಲಿಟ್ರಲಿ.
ಹೋಗಿದ್ದು. ಓಕೆ ಓಕೆ ಹ್ಞೂ
ಸೊ ಅಲ್ಲಿ ಹೋಗಿ ನೋಡಿ, ಹಣೆಬರ ಅಥವಾ ಲಕ್ಕು ಅಥವಾ ಏನಂತಾರೋ ಗೊತ್ತಿಲ್ಲ, ಆ ಇನ್ನೊಬ್ಬ ವ್ಯಕ್ತಿ ಇದ್ದವನು, ಸೊ ನೋಡಿ ನೀವು ಈ ಥರ I T ಕೆಲಸ ಮಾಡ್ತಾಯಿದ್ರು ಅವರು, ಸೊ ನೀವು I T ಕೆಲಸ ಎಲ್ಲ ಬಿಟ್ಬಿಟ್ಟು ಸೀರಿಯಲ್ ಮಾಡಬೇಕಾಗತ್ತೆ, because ಇಲ್ಲಿ ಇಪ್ಪತ್ತು ಇಪ್ಪತ್ತೆರಡು ದಿನ ಶೂಟಿಂಗ್ ಇರುತ್ತೆ ಅಂದಾಗ ಅವರು ಒಂದು ಸ್ವಲ್ಪ ಆರಗಂಟೆ ಮಾತಾಡ್ಬಿಟ್ರು.
ಹ್ಮ್. ಹ್ಮ್. ಹ್ಮ್.
ಹಂಗೆಲ್ಲ ಆಗಲ್ಲ ಸರ್, ನಾನು ಎರಡೂ ಒಟ್ಟಿಗೆ ಮಾಡ್ತೀನಿ ಬಂದಿರೋದು, ನಾನು ಆ ಕೆಲಸ ಎಲ್ಲ ಬಿಡೋಕ್ಕಾಗಲ್ಲ ಅಂತ.
ಓಹೋಹೋ! ಡೆಡಿಕೇಶನ್ ಇಲ್ಲ ಅವ್ರಿಗೆ ಅಂತ. ಹ್ಮ್.
ಹೌದಾ, ಮಾಡಲ್ವ ನೀವು, ಸರಿ ರಿತ್ವಿಕ್ನ ಹಾಕೊಳ್ಳಿ ಅಂದ್ಬಿಟ್ಟು ಹಂಗೆ ಫೈನಲ್ ಆಗಿದ್ದು ನಾನು.
ಓಹ್! ಅದೃಷ್ಟ.
ಅವನ ಅವನು ಆರೋಗೆಂಟಾಗಿ ಮಾತಾಡಿದ್ದಕ್ಕೆ ನಾನು ಫೈನಲ್ ಆಗಿದ್ದು.
ಹ್ಮ್, ಹ್ಮ್.
ಬಟ್ ಒಂದು ವಾರದಲ್ಲಿ I proved them wrong sir.
Hmm.
First two ಡೇಸ್ಗೆ ಶೂಟಿಂಗಲ್ಲಿ ಒಂದು ನಾಲ್ಕು ಪೇಜ್ ಮಂತ್ರ ಹೇಳಬೇಕು.
ಹ್ಮ್. ಹ್ಮ್.
ನನ್ನ ಜೊತೆ ಆಡಿಷನ್ ಬಂದಿದ್ರಲ್ಲ, ಒಬ್ಬ ಪಕ್ಕ ಕೂತಿದ್ದ, ಆಡಿಷನ್ ಸ್ಕ್ರಿಪ್ಟ್ ನೋಡ್ಬಿಟ್ಟು ಸ್ಟಾರ್ಟಿಂಗಲ್ಲೇ ಒಂದು ನಾಲ್ಕು ಲೈನ್ ಮಂತ್ರ ಕೊಟ್ಬಿಟ್ಟವ್ರೆ.
ಓಕೆ. ಹ್ಮ್. ಅರೆರೆರೆ!
ನೋಡ್ಬಿಟ್ಟು, ಬ್ರೋ ಏನು ಬ್ರೋ ಇದು ಅಂದ.
ಹ್ಮ್.
ಅದೇ ಸ್ಟಾರ್ಟಿಂಗ್ ಮಂತ್ರ ಹೇಳಿ ಆಮೇಲೆ ಮಿಕ್ಕಿದ ಡೈಲಾಗ್ ಹೇಳಬೇಕು ಅಂದೆ.
ಹ್ಮ್. First scene.
ಮಂತ್ರನಾ ಬ್ರೋ? ಹ್ಞೂ, ಫಸ್ಟ್ ಸೀನು.
ಓಹ್!
ನನ್ನ ಬಾಯೆಲ್ಲ ಹೊರಳಲ್ಲ ಇದು ಅಂದ್ಬಿಟ್ಟು ಲಿಟ್ರಲಿ ಪೇಪರ್ ಇಟ್ಬಿಟ್ಟು ಯಾರಿಗೂ ಹೇಳ್ದೆ ಹೊರಟ್ಬಿಟ್ಟ ಮನುಷ್ಯ.
ಹ್ಮ್. ಹ್ಮ್.
ಸರಿ, ನನಗೆ ಪ್ಲಸ್ ಆಯಿತು.
ಹ್ಮ್.
ನನಗೆ ಮಂತ್ರ ಎಲ್ಲ ಅಭ್ಯಾಸ ಆಗಿದ್ದು ನಮ್ಮ ನಟನ ಅಲ್ಲಿ, because ನಂಗೆ ಅಲ್ಲಿ ರಂಗಭೂಮಿ ಅಭ್ಯಾಸ ಇತ್ತು.
ಹಾ, ಈಸಿ ಆಯ್ತು.
ಉದ್ದುದ್ದ ಪೇಜ್ ಪೇಜ್ಗಟ್ಟಲೆ ಡೈಲಾಗ್ಗಳು ಹೇಳಿ ಹಳೆಗನ್ನಡ ಸಂಸ್ಕೃತದ ನಾಟಕ ಎಲ್ಲ ಮಾಡಿದ್ವಿ.
ಏನ್ ಕೊಟ್ರು ತಿಂದಾಕೋದು. ಹ್ಮ್. ಹ್ಮ್, ಹ್ಮ್.
ಸೊ ನನಗದು ಈಸಿ ಆಗೋಯ್ತು.
ಓಕೆ.
ಸೊ ಹಾಗೆ ಸೆಲೆಕ್ಟ್ ಆಗಿದ್ದು.
ಹ್ಮ್.
ಒಂದು ವಾರದಲ್ಲಿ I proved them wrong.
So
ಇಲ್ಲ ರಿತ್ವಿಕ್ ನೀನೇ ಕರೆಕ್ಟ್ ಚಾಯ್ಸು, ನೀ ಮಾಡ್ಕೊಂಡು ಹೋಗಿದ್ನಾ ಅಂತ ಬಿಟ್ರು.
ಹ್ಮ್. ಬಿಟ್ರು. ಆ, ಆ ಸ್- ಧಾರಾವಾಹಿ ಶುರುವಾದಾಗ ಆರಂಭದಲ್ಲಿ ನಿಮಗೇನು ಅನ್ಸಿತ್ತಾ, Ramachaari ಅನ್ನೋ ಸೀರಿಯಲ್ಲು ಇಷ್ಟೊಂದು ಹೈಪ್ ಆಗುತ್ತೆ, ಇಷ್ಟೊಂದು ಸದ್ದು ಮಾಡುತ್ತೆ ಅಂತ ಅನಿಸ್ತಾ ನಿಮಗೆ?
ಅಂದರೆ ಸದ್ದು ಮಾಡೋಕ್ಕೆ ನಾವು ಕೆಲಸ ಮಾಡಲೇ ಇಲ್ಲ ಸರ್. ಬಟ್ ಏನಂದರೆ ಆ ಹೆಸ್ರಿಗೊಂದು ತಾಕತ್ತಿದೆಯಲ್ಲ, ಸಿನಿಮಾಲ್ಲೂ ಮೂರು ಜನ ಮಾಡಿರೋದು ಆ ಹೆಸರು ಇಟ್ಕೊಂಡು ಸೂಪರ್ ಹಿಟ್ಗಳು.
ಕರೆಕ್ಟ್. ಫೋರ್ಸ್. ಹೌದು, ಹೌದು.
ಆ್ಯಂಡ್ ಅದೇ ಸೀರಿಯಲ್ಗೆ ಅದೇ ಹೆಸರಿಟ್ಟಾಗ first Mister and Missus Ramachaari ಅಂತಲೇ ಇಡಬೇಕಿದ್ದಿದ್ದು, ಆಮೇಲೆ ಬರೀ Ramachaari ಅಂತ ಇಟ್ಟರು.
ಹ್ಮ್, ಹ್ಮ್.
ಸೊ ಆ ಹೆಸರಿಗೆ ಒಂದು ತಾಕತ್ತಿತ್ತು, ಅದೊಂದು ಟಾಕ್ ಆಗಿತ್ತು ಸೀರಿಯಲ್ ಲಾಂಚ್ ಆಗೋ ಮುಂಚೆನೇ Ramachaari ಅಂತ ಒಂದು ಸೀರಿಯಲ್ ಬರ್ತಾ ಇದೆಯಂತೆ ಅಂತ.
ಹ್ಮ್, ಹ್ಮ್. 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 ಹೌದು.
ಸೊ ನಾವು ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೆಲಸ ಮಾಡ್ಕೊಂಡು ಹೋದ್ವಿ.
ಹ್ಮ್.
ಬಟ್ ಫಸ್ಟ್ ಆರು ತಿಂಗಳಲ್ಲೇ ಜನ ಏನು ರೆಸ್ಪಾನ್ಸ್ ಕೊಟ್ಟರು ಅಂದರೆ ಅಲೆಗಳೆದ್ಬಿಟ್ವು.
ಹ್ಮ್, ಹ್ಮ್.
ಅಂದರೆ ಅಷ್ಟು ಇಷ್ಟ ಆಯಿತು ಜನಕ್ಕೆ ಆ ಸೀರಿಯಲ್ಲು.
ಹ್ಮ್.
ಚಿಕ್ಕ ವಯಸ್ಸು ಚಿಕ್ಕ ಚಿಕ್ಕ ಹುಡುಗರಿಂದ ಹಿಡಿದು ವಯಸ್ಸಾದವ್ರ ತನಕ ಎಲ್ಲರೂ ನೋಡೋಕೆ ಶುರು ಮಾಡಿದ್ರು.
ಹ್ಮ್, ಹ್ಮ್. ಹ್ಮ್. ಹ್ಮ್.
And for the first time ಸೀರಿಯಲ್ನ usually ಹೆಣ್ಮಕ್ಳು ನೋಡ್ತಾರೆ, ಬಟ್ ನಮ್ಮ ಸೀರಿಯಲ್ನ ಗಂಡು ಮಕ್ಳು ನೋಡೋಕೆ ಶುರು ಮಾಡಿದ್ರು.
ಹ್ಮ್. Correct.
Gents started watching our serial. So ಅದು ಬೇರೆ ಆಡಿಯನ್ಸ್ನೇ ಪುಲ್ ಮಾಡ್ದಂಗೆ ನಾವು.
ಅದು ವಿಶೇಷ. ಫುಲ್ ಮಾಡ್ದಂಗೆ. ಹೌದು, ಹೌದು.
ಸೊ I think ಅಷ್ಟು ಪ್ರೀತಿ ಕೊಡ್ತಾರೆ ಅಂತ ನಾವು ಅಂದ್ಕೊಂಡು ಇರಲಿಲ್ಲ.
ಹ್ಮ್.
ಆ್ಯಂಡ್ ಅಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ thanks.
Ramachaari ಆ ಪಾತ್ರ ನಿಮ್ಮ ರಿಯಲ್ ಲೈಫಿಗೆ ಏನಾದರೂ ಹತ್ರ ಅನ್ಸುತ್ತಾ ಅಥವಾ?
ಕೆಲವು ವಿಷಯ ಹತ್ರ ಅನ್ಸುತ್ತೆ ಸರ್. ಈಗ ರಾಮಾಚಾರಿಗಿರೋ ತಾಳ್ಮೆ ನಂಗಿದೆ, ಅಥವಾ ರಾಮಾಚಾರಿಗೆ ಒಂದು ಸಹನೆ ಇದೆ, ಒಂದು ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಗುಣ ಇದೆಯಲ್ಲ, ಅದು ನನಗಿದೆ ಸ್ವಲ್ಪ.
ಹ್ಮ್. ಹ್ಮ್, ಹ್ಮ್.
ಬಟ್ ಇನ್ನು ಕೆಲವು ವಿಷಯಗಳು ಅಷ್ಟು ಒಳ್ಳೆಯವನಾಗಿರೋಕ್ಕೆ ಯಾರ ಕೈಲೂ ಆಗಲ್ಲ ಅನಿಸುತ್ತೆ ಸೀರಿಯಲಲ್ಲಿ ತೋರ್ಸಂಗೆ.
ಹ್ಮ್, ಹ್ಮ್, ಹ್ಮ್. ಹೌದು, ಹೌದು.
ಸೊ ಕೆಲವು ವಿಷಯಗಳು ಲಿಂಕ್ ಇದೆ, ಬಟ್ ಇನ್ನು ಕೆಲವು ವಿಷಯಗಳು ಆಗಲ್ಲ, ಬೇರೆ ಬೇರೆ ಇದೆ.
ಹ್ಮ್, ಹ್ಮ್. ಬಹುಶಃ ಆ, ನಟ ಆಗದೆ ಹೋಗಿದ್ರೆ ನೀವು ಸೈಂಟಿಸ್ಟ್ ಆಗ್ತಾ ಇದ್ರೇನೋ ಗೊತ್ತಿಲ್ಲ.
ಹ್ಞೂ
ಸೊ ಈ ನಟನೆಯ ವೃತ್ತಿ ಈಗ ಒಂದು ಸೀರಿಯಲ್ ಅಷ್ಟೇ ಆಗಿದೆ. ಒಳ್ಳೆ ಹೆಸರು ಕೂಡ ಸಿಕ್ತು. ಆ, ತೃಪ್ತಿ ಅನ್ನೋದು ಸಿಕ್ತಾ?
ಇಲ್ಲ ಸರ್, ತೃಪ್ತಿ ಇಲ್ಲ. ಈ ಜನ್ಮ ಸಾಲಲ್ಲ ತೃಪ್ತಿಗೆ.
ಹ್ಮ್.
ಅಯ್ಯೋ, ಅದಕ್ಕೆ ಎರಡು ಮೂರು ಜನ್ಮ ಬೇಕು. ನಮ್ಮ ಗುರು ಮಂಡ್ಯ ರಮೇಶ್ ಸರ್ ಈಗಲೂ ಹೇಳ್ತಾ ಇರ್ತಾರೆ, ಆಲ್ಮೋಸ್ಟ್ ಆಯ್ತಲ್ಲ ಅವ್ರು ಅರವ ಅರವ ವಯಸ್ಸು ಅರವತ್ತಾಯಿತು ಅವ್ರದ್ದು, ಇಂಡಸ್ಟ್ರೀಲಿ ಎಕ್ಸ್ಪೀರಿಯನ್ಸ್ ನಲ್ವತ್ತು ವರ್ಷದ ಮೇಲೆ ಆಗೋಯ್ತು.
ಹ್ಮ್. ಮೂವತ್ತು ನಲ್ವತ್ತು ವರ್ಷ ಆಯಿತು. ಹೌದು, ಹೌದು.
ಈಗಲೂ ಹೇಳ್ತಾರೆ, ಏಯ್ ನಾನು ಇನ್ನೂ ಏನು ಕಲ್ತಿಲ್ಲ ಕಣೋ, ಏನೂ ಮಾಡಿಲ್ಲ, ನನಗೆ ಆ್ಯಕ್ಟಿಂಗ್ ಪಕ್ಕಾ ಕಲಿಯೋಕೆ ಒಂದು ಮೂರು ಜನ್ಮ ಬೇಕು ನನಗೆ, ಈ ಜನ್ಮ ಸಾಲಲ್ಲ ಅಂತ.
ಹ್ಮ್. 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 ಹ್ಮ್, ಹ್ಮ್.
ನಮ್ಮದು ಅದೇ ನಂಬಿಕೆ, because ಸಾಲಲ್ಲ.
ಹೌದು.
ಒಂದೊಂದು ಪಾತ್ರನೂ ಬೇರೆ, ಒಂದೊಂದು ಜರ್ನಿನೂ ಬೇರೆ. ಈಗ Ramachaari ಅನ್ನೋದು ನಾನು ಒಂದು ಪರ್ಸೆಂಟ್ ತೋರಿಸಿದ್ದೀನಿ ಅಷ್ಟೇ.
ಹ್ಮ್, ಹ್ಮ್, ಹ್ಮ್.
ನನ್ನ ಕೇಪಬಿಲಿಟಿಲಿ ನಾನು ಜಸ್ಟ್ ಒನ್ ಪರ್ಸೆಂಟ್ ತೋರಿಸಿದ್ದೀನಿ ಒಂದು ಪಾತ್ರ.
ಹ್ಮ್. ಹ್ಮ್, ಹ್ಮ್.
So I have so many other roles to do. ಇನ್ನೂ ಅದು ಬೆಳವಣಿಗೆ ನಿಲ್ಲದೆ ಇರೋ ಅಂಥ ಒಂದು ಬೆಳವಣಿಗೆ ಅದು ಆ್ಯಕ್ಟರ್ದು.
ನಿಜ, ನಿಜ. ಹೌದು. ಆ ಸೀರಿಯಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ರಂಗಭೂಮಿನಲ್ಲಿ ಆ, ಸಾಕಷ್ಟು ಪಳಗ್ದವರು. ಸೊ ರಂಗಭೂಮಿಯಿಂದ ನೀವು ಸೀರಿಯಲ್ ಬಂದಾಗ ಆ ಎರಡು ಕೂಡ ವ್ಯತ್ಯಾಸ ಸಾಕಷ್ಟಿದೆ.
ಹ್ಞೂ
ನಿಮಗೆ ಆ ಕಂಫರ್ಟ್ ಝೋನ್ ಅನ್ನೋದಿರುತ್ತೆ ಗೊತ್ತಾ? The best ಅನ್ನೋದು.
ಹೌದು ಹೌದು, ನನಗೆ ಅಷ್ಟು ವ್ಯತ್ಯಾಸ ಅನಿಸ್ಲಿಲ್ಲ ಸರ್. ಅಲ್ಲಿ ಚಪ್ಪಾಳೆ ಕೆಲಸ ಮಾಡ್ತಾಯಿದ್ವಿ, ಇಲ್ಲಿ ಫೋಟೋ ಕೆಲಸ ಮಾಡ್ತೀವಿ ಅಷ್ಟೇ.
ಹ್ಮ್. <laughs> ಆಮೇಲೆ ನಿಮಗೆ ರಂಗಭೂಮಿಯಲ್ಲಿ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಅಂದರೆ ನಿಮಗೆ ಅಲ್ಲೇ ರಿಸಲ್ಟ್ ಸಿಕ್ಕೋಗ್ಬಿಡೋದು ಅಲ್ವಾ?
ಹೌದು ಹೌದು
ಈ ಸೀರಿಯಲ್ ಅಂದರೆ ಮಾಡಿ ಆದಮೇಲೆ ಜನ ಮೆಚ್ಕೋಬೇಕು, ಆ ಟಿ ಆರ್ ಪಿ ಹೆಚ್ಚಬೇಕು, ಜನ ನೋಡಿದ್ದಾರೆ, ಜನ ಮೆಚ್ಚಿದ್ದಾರೆ ಅನ್ನೋದು ಆಗ ಗೊತ್ತಾಗ್ತಾ ಇದೆ.
ಹೌದು ಹೌದು. ಇಲ್ಲಿ ಒಂದು ಡೈಲಾಗ್ನ ನಾಲ್ಕು ಸತಿ ಹೇಳ್ತೀವಿ, ಅಲ್ಲಿ ಇಡೀ ನಾಟಕನೇ ಒಂದು ಸತಿ ಹೇಳ್ತೀವಿ ಅಷ್ಟೇ ಅಷ್ಟೇ.
ಹ್ಮ್. ಹ್ಮ್. ಅಲ್ವಾ? Correct, correct. ಆಮೇಲೆ ಈ ನಟನೆ ವಿಚಾರಕ್ಕೆ ಬಂದರೆ, ಸೊ ರಂಗಭೂಮಿ ನಟನೆನೇ ಬೇರೆ. ಅಲ್ಲಿ ನಿಮಗೆ ಇಡೀ ಸ್ಟೇಜಲ್ಲಿ ಅಡ್ಡಾಡ್ಬಿಡ್ತೀರಿ.
ಹ್ಞೂ
ಇಲ್ಲಿ ಒಂದು ಚೌಕಟ್ಟೆಲ್ಲ ಕೊಟ್ಬಿಡ್ತಾರೆ, ನೋಡಪ್ಪ ಇದೆ ಇದು ಫ್ರೇಮ್, ಈ ಫ್ರೇಮ್ ಒಳಗೆ ನೀನು ಏನು ಬೇಕೋ ಮಾಡ್ಬೋದು.
ಹೌದು. ಹ್ಞೂ
ಸೊ ನಿಮಗೆ ಸುಲಭ ಅನಿಸಿದ್ದು ಯಾವುದು, ರಂಗಭೂಮಿ ಅಥವಾ ಸಿ ಕಿರುತೆರೆ?
ಎರಡು ಸುಲಭನೇ ಸರ್, ನನಗೆ ಆ ಥರ ಡಿಫ್ರೆನ್ಸ್ ಅನಿಸ್ಲೇ ಇಲ್ಲ.
ಹ್ಞೂ.
ನನಗೆ ಕ್ಯಾಮ್ರಾ ಮುಂದೆ ಇಷ್ಟು ಚೌಕಟ್ಟು ಹಾಕಿ ಇಷ್ಟೆಲ್ಲ ಆ್ಯಕ್ಟ್ ಮಾಡು ಅಂದರೆ ನನಗೆ ಅದು ಕಷ್ಟನೇ ಅನಿಸ್ಲಿಲ್ಲ.
ಹ್ಞೂ.
Because ನಾನು ಆಲ್ರೆಡಿ ಕ್ಯಾಮ್ರಾನ ಫೇಸ್ ಮಾಡಿ ನನ್ನದೇ ಯೂಟ್ಯೂಬ್ ಚಾನಲ್ ತೆಗೆದು ನಾನು ಬೇರೆ ಬೇರೆ ಆ್ಯಂಗಲ್ಗಳಿಟ್ಟು ಅದೆಲ್ಲ ಅಭ್ಯಾಸ ಆಗೋಗಿತ್ತು ನನಗೆ.
ಹ್ಞೂ.
ಆ್ಯಂಡ್ ನಮ್ಮ ಒಂದು ಸಿನಿಮಾ ಇದೆ ತಲೆದಂಡ ಅಂತ, ನಮ್ಮಪ್ಪನೇ ಪ್ರೊಡ್ಯೂಸ್ ಡೈರೆಕ್ಟ್ ಮಾಡಿರೋದು. ಸೊ ಆ ಸಿನಿಮಾ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೆ. ಸೊ ನಂಗೆ ಸಿನಿಮಾ ಹೆಂಗಿರುತ್ತೆ, ಕ್ಯಾಮ್ರಾ ಅಂದ್ರೆ ಏನು, ಇಟ್ಟರೆ ಹೆಂಗೆ ಆ್ಯಕ್ಟ್ ಮಾಡಬೇಕು, ಕ್ಯಾಮ್ರಾಗೆ ಪ್ರೊಜೆಕ್ಟ್ ಮಾಡೋದು ಹೆಂಗೆ, ಸ್ಟೇಜಲ್ಲಿ ನಿಂತು ಪ್ರೊಜೆಕ್ಟ್ ಮಾಡೋದು ಹೆಂಗೆ, ಆ ವ್ಯತ್ಯಾಸ ಗೊತ್ತಾಗ್ಬಿಟ್ಟಿತ್ತು.
ಹ್ಞೂ, ಹ್ಞೂ. ಹ್ಞೂ, ಹ್ಞೂ. ಹ್ಞೂ, ಹ್ಞೂ, ಹ್ಞೂ.
ಸೊ ನನಗೆ ತುಂಬ ಈಸಿ ಅನಿಸ್ಬಿಡ್ತು, ನಂಗೆ ಕಷ್ಟ ಅನಿಸ್ಲಿಲ್ಲ ಸ್ವಿಚ್ ಓವರು.
ಹ್ಞೂ.
ಅಥವಾ ಯಾವ್ದು ಇಷ್ಟ ಅಂದರೆ ನನಗೆ ಯಾವಾಗಲೂ ರಂಗಭೂಮಿನೇ ಇಷ್ಟ ಸರ್, ವಾಪಸ್ ಅಲ್ಲಿಗೆ ಹೋಗ್ತೀನಿ ನಾನು.
ಅಲ್ವಾ? <laughs> ಆ ಸೆಳೆತ ಹಂಗೆ ಅಲ್ವಾ?
ಅಂದರೆ ಇಲ್ಲಿ ತಪ್ಪು ಮಾಡಿದ್ರೆ ತಿದ್ಕೊಳಕ್ಕೆ ಅವಕಾಶ ಇದೆ, ಅಲ್ಲಿ ತಿದ್ಕೊಳಕ್ಕೆ ಅವಕಾಶನೇ ಇಲ್ಲ.
ಕರೆಕ್ಟ್.
ತಪ್ಪು ಮಾಡಿದ್ರೆ ಅದನ್ನು ಮುಚ್ಕೊಂಡು ಅದನ್ನು ಕವರ್ ಮಾಡಿಕೊಂಡು ಅದನ್ನೇ ಹೊಸದಾಗಿ ಏನೋ ಹೊಸ ಅದು ಅಂತ ಕ್ರಿಯೇಟ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು.
ಹ್ಞೂ, ಹ್ಞೂ. ಹ್ಞೂ. ಹ್ಞೂ, ಹ್ಞೂ, ಹ್ಞೂ.
ಸೊ ಅದು ಅದ್ರ ಮಜಾ. ಅಲ್ಲಿ ಇನೋವೇಷನ್ಗೆ ಜಾಸ್ತಿ ಜಾಗ ಇದೆ, ಇಲ್ಲಿ ಫಿಕ್ಸ್ಡ್ ಎಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಅಂತ.
ಅದೇ. ಹ್ಞೂ, ಹ್ಞೂ. ಎಸ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.